ಬೀದರ್ನ ಹಳೆ ಭಾಗದ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆ ರಾವು ತಾಲೀಮಿನಲ್ಲಿ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ತಾಲೂಕಮಟ್ಟದ ನಮ್ಮ ಶಾಲೆ ನಮ್ಮ ಜವಬ್ದಾರಿ ಕಾರ್ಯಕ್ರಮವನ್ನು ಗುಣಮಟ್ಟದ ಶಿಕ್ಷಣಕ್ಕಾಗಿ ಸರ್ಕಾರಿ ಶಾಲೆಗೆ ಮಕ್ಕಳ ದಾಖಲಾತಿಯತ್ತ ನಮ್ಮ ಹೆಜ್ಜೆ ಎಂದು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ ಕಲಿಕಾ ಸ್ನೇಹ ವಾತಾವರಣ ಎನ್ನುವ ಘೋಷವಾಕ್ಯದೊಂದಿಗೆ ಹಮ್ಮಿಕೊಳ್ಳಲಾಯಿತು. ಸಸಿಗೆ ನೀರುಣಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ದೊರಕಿತು. ಕಾರ್ಯಕ್ರಮದಲ್ಲಿ ಪ್ರೊಜೆಕ್ಟರ್ ಮೂಲಕ ಸರ್ಕಾರದ ಯೋಜನೆ ಬಗ್ಗೆ ಹಾಗೂ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗಿರುವ ಸರ್ಕಾರಿ ಯೋಜನೆ ಸೌಲಭ್ಯದ ಬಗ್ಗೆ, ಶಿಕ್ಷಣದ ಗುಣಮಟ್ಟದ ಬಗ್ಗೆ ಪಾಲಕರು ಹಾಗೂ ವಿದ್ಯಾರ್ಥಿಗಳಿಗೆ ಜಾಗೃತಿ ಅರಿವು ಮೂಡಿಸಲಾಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಟಿಆರ್ ದೊಡ್ಡಿಯವರು ಈ ಕುರಿತಾಗಿ ಮಾತನಾಡಿ, ಇದು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎನ್ನುವ ಕಾರ್ಯಕ್ರಮ ಅತ್ಯಂತ ಮಹತ್ವದ ಪ್ರಮುಖ ಕಾರ್ಯಕ್ರಮವಾಗಿದೆ. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಸಿಗುವ ಸೌಲಭ್ಯದ ಬಗ್ಗೆ ಪಾಲಕರಲ್ಲಿ ಮನದಟ್ಟು ಮಾಡಲು ಸರ್ಕಾರ ವತಿಯಿಂದ ಈ ಕಾರ್ಯಕ್ರಮ ಕೈಗೆತ್ತಿಕೊಳ್ಳಲಾಗಿದೆ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಎಷ್ಟೋ ಜನರು ಒಳ್ಳೆ ಸ್ಥಾನಮಾನದಲ್ಲಿದ್ದಾರೆ, ಅಧಿಕಾರಿಯಾಗಿ, ರಾಜಕಾರಣಿಯಾಗಿ ಸರ್ಕಾರಿ ಸೇವೆಯಲ್ಲಿದ್ದಾರೆ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸುವ ಪ್ರತಿಭಾವಂತ ಅದೆಷ್ಟೋ ಶಿಕ್ಷಕರು ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆ ಇವತ್ತು ಯಾವೊಂದು ಶಾಲೆಗೂ ಕಮ್ಮಿ ಇಲ್ಲ. ನಿಮ್ಮ ಮಕ್ಕಳು ಇವತ್ತು ಅಧಿಕಾರಿಯಾಗಬೇಕಾದರೆ, ಪ್ರಜ್ಞಾವಂತ ನಾಗರಿಕರಾಗಬೇಕಾದ್ರೆ ಸರ್ಕಾರಿ ಶಾಲೆಗೆ ಸೇರಿಸಿ ಎಂದರು. ಪಠ್ಯಪುಸ್ತಕ, ಬಟ್ಟೆ, ಶೂ, ಸಾಕ್ಸ್, ಮೊಟ್ಟೆ, ಹಾಲು, ರಾಗಿ, ಪೌಷ್ಟಿಕ ಭರಿತ ಆಹಾರ, ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗ್ತಾ ಇದೆ. ಹಾಗಾಗಿ ಸರ್ಕಾರಿ ಶಾಲೆ ಅಂತ ಮೂಗು ಮುರಿಯದೆ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಮಕ್ಕಳನ್ನ ಇಂದೇ ಸರ್ಕಾರಿ ಶಾಲೆಗೆ ಸೇರಿಸಿ ಎಂದರು. ಶಾಲೆಯ ಅಭಿವೃದ್ಧಿಗೆ ಬಲವರ್ಧನೆಗೆ ಕೈಜೋಡಿಸಿ ಎಂದು ಸರ್ಕಾರಿ ಶಾಲೆಯ ಉಳಿವಿಗೆ ಸಮಾಜದ ಜನರ ಸಹಕಾರ ಅತ್ಯಗತ್ಯವಾಗಿದೆ ಎಂದು ಟಿಆರ್ ದೊಡ್ಡಿಯವರು ಮಾತನಾಡಿ ತಿಳಿಸಿದರು. ಈ ಕುರಿತಾಗಿ ಸಹಾಯಕ ನಿರ್ದೇಶಕರಾದ ಈ ಕುರಿತಾಗಿ ಸಹಾಯಕ ನಿರ್ದೇಶಕರು ಪಿಎಂ ಪೋಷಣ್ ತಾಲೂಕಾ ಪಂಚಾಯತ್ ಬೀದರ್ನ ಜಾಕೀರ್ ಹುಸೇನ್ ಅವರು ಮಾತನಾಡಿ, ಕರ್ನಾಟಕ ಪಬ್ಲಿಕ್ ಶಾಲೆ ರಾವು ತಾಲೀಮ್ ಇದು ನೂರು ವರ್ಷದ ಇತಿಹಾಸ ಹೊಂದಿರುವ ಶಾಲೆ. ಇಲ್ಲಿ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ವಿಭಾಗವಿದೆ. ಪ್ರಾಥಮಿಕ ಹಾಗೂ ಪ್ರೌಢ ವಿಭಾಗದಲ್ಲಿ ಕನ್ನಡ, ಉರ್ದು ಹಾಗೂ ಮರಾಠಿ ಮೀಡಿಯಂ ಇದ್ದು, ಇವತ್ತಿನ ಪಾಲಕರ ಜಾಗೃತಿ ಕಾರ್ಯಕ್ರಮದಲ್ಲಿ ಎಲ್ಲಾ ಪಾಲಕರು ಬಹಳ ಉತ್ಸಾಹದಿಂದ ಪಾಲ್ಗೊಂಡಿದ್ದು, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಸಿಗುತ್ತಿರುವ ಸೌಲಭ್ಯ, ಯೋಜನೆದ ಬಗ್ಗೆ ಹಾಗೂ ಗುಣಮಟ್ಟದ ಶಿಕ್ಷಣದ ಬಗ್ಗೆ ಮನವರಿಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದು ಜಾಕೀರ್ ಹುಸೇನ್ ಅವರು ಮಾತನಾಡಿ ತಿಳಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ನಗರಸಭೆ ಸದಸ್ಯರಾದ ಮುನ್ನಾ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮೊಹಮ್ಮದ್ ಗುಲ್ಶನ್, ಮಲ್ಲಿಕಾರ್ಜುನ್ ಲದ್ದೆ ಪ್ರಾಚಾರ್ಯರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಾಲಕರ ಬೀದರ್, ಶ್ರೀಮತಿ ಜಗದೇವಿ ಭೋಸ್ಲೆ ಉಪ ಪ್ರಾಚಾರ್ಯರು, ಪ್ರೌಢಶಾಲಾ ವಿಭಾಗ ಬೀದರ್, ಧನರಾಜ್ ಗುಡುಮೆ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಬಿಆರ್ಸಿ ಬೀದರ್, ಗುಂಡಪ್ಪ ಹುಡುಗೆ ಎಪಿಸಿ, ಮಡೆಮ್ಮ ಜುಮ್ಮಾ ಉಪನ್ಯಾಸಕರು ಡಯಟ್, ಶಂಕರ್ ಬಾಪುರೆ, ರಾಜು ಸಾಗರ್ ಅವರು ಸೇರಿದಂತೆ ಇನ್ನಿತರರು ಇದ್ದರು. ಸಂಚಾಲನೆಯನ್ನ ಮಹಮ್ಮದ್ ಪಟೇಲ್ ಅವರು ನಡೆಸಿಕೊಟ್ಟರು.
ನಾನು ವೇದಿಕೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕಾರ್ಯಕ್ರಮದ ಉದ್ದೇಶಗಳು. ಈ ಕಾರ್ಯಕ್ರಮ ನಾವು ಯಾಕೆ ಮಾಡ್ತಾ ಇದ್ದೀವಿ? इसलिए यह प्रोग्राम हम कर रहे हैं यहाँ पर.
ಸಮುದಾಯದಲ್ಲಿ ಶಿಕ್ಷಣದ ಮಹತ್ವ, ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ಬಗ್ಗೆ ಹಾಗೂ ಇಲಾಖೆಯ ಶೈಕ್ಷಣಿಕ ಕಾರ್ಯಕ್ರಮಗಳ ಪ್ರೋತ್ಸಾಹದಾಯಕ ಯೋಜನೆಗಳ ಕುರಿತು ಪೋಷಕರಲ್ಲಿ ಜಾಗೃತಿ ಮೂಡಿಸುವುದು. आज सभी मेहमानों ने बात की है, गवर्नमेंट के बहुत सारे प्रोग्राम्स हैं, ಪ್ರೋ ಪ್ರೋತ್ಸಾಹದಾಯಕವಾದಂಥ ಕಾರ್ಯಕ್ರಮಗಳಿದ್ದಾವ. ಇದು ನಮ್ಮ ಪಾಲಕರಿಗೆ ಹೇಳ್ಕೊಡ್ತಕ್ಕಂಥ ಕಾರ್ಯಕ್ರಮ, ಅವರಿಗೆ ಜಾಗೃತ ಮಾಡ್ತಕ್ಕಂಥದ್ದು. ಎಷ್ಟೋ ಪಾಲಕರಿಗೆ ಗೊತ್ತಿಲ್ಲ, कईयों पेरेंट्स को जो है ना ये बात नहीं मालूम है गवर्नमेंट स्कूल में क्या क्या फैसिलिटीज है बोल के। अब तमाम फैसिलिटीज जो है ना हम आपको बताएंगे यहाँ पर पीपीटी के जरिए। इसलिए ये प्रोग्राम जो है ना रखा गया है। आज पूरे पेरेंट्स को जो है ना गवर्नमेंट स्कूल में जो जो प्रोग्राम गवर्नमेंट के प्रोग्राम्स हैं और जो योजनाएं हैं उनके लिए वो सब बताए जाएंगे। ಮತ್ತು ರಕ್ತಹೀನತೆ ನಿವಾರಿಸಲು ಮಧ್ಯಾಹ್ನ ಉಪಹಾರ ಯೋಜನೆ, ಕ್ಷೀರಭಾಗ್ಯ ಯೋಜನೆ, ಬಿಸಿ ಹಾಲು, ಪೂರಕ ಪೌಷ್ಟಿಕ ಆಹಾರವಾಗಿ ಮೊಟ್ಟೆ, ಬಾಳೆಹಣ್ಣು, ರಾಗಿ ಮಾಲ್ಟು ವಿತರಣೆ ಕಾರ್ಯಕ್ರಮಗಳ ಮೂಲಕ ಮಕ್ಕಳ ನಿರಂತರ ಕಲಿಕೆಗಾಗಿ ಸರ್ಕಾರಿ ಶಾಲೆಗಳಲ್ಲಿ, ಪದವಿ ಪೂರ್ವ ಕಾಲೇಜುಗಳಲ್ಲಿ ನೀಡುತ್ತಿರುವ ಪೌಷ್ಟಿಕ ಬೆಂಬಲದ ಬಗ್ಗೆ ಪೋಷಕರಲ್ಲಿ ಅರಿವು ಮೂಡಿಸಬಹುದಾಗಿದೆ. गवर्नमेंट और एडेड स्कूल्स में क्या है बोले तो ये दोपहर में खाना है। हम जब पढ़ते थे खाना नहीं दे, कहीं खाना नहीं मिलता था हमारे को, घर को जाकर खाते थे हम लोग। अब बच्चों को जो है ना, जो बच्चा स्कूल को सुबह आता है, स्कूल का खत्म हुए तक जो है ना स्कूल में रहना है बोल के दोपहर में उनको अच्छा खाना है और उनके पौष्टिक जो है ಪೌಷ್ಟಿಕ ಆಹಾರ, ಅವನಿಗೆ ಪೌಷ್ಟಿಕತೆ ಕೊರತೆ ಆಗಬಾರ್ದು, ಮಕ್ಕಳಲ್ಲಿ ರಕ್ತಹೀನತೆ ಆಗಬಾರ್ದು, ಎನಿಮಿಯ ಕೊರತೆ ಆಗಬಾರ್ದು ಅಂತ ತಿಳ್ಕೊಂಡು ಅವರಿಗೆ ಮಧ್ಯಾಹ್ನದಲ್ಲಿ ದಿನಾಲೂ ಒಂದೊಂದು ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆ. ಕೋಳಿ ಮೊಟ್ಟೆ, ಯಾರು ಮೊಟ್ಟೆ ತಿನ್ನೋದಿಲ್ಲ ಅಂತ ಮಕ್ಕಳಿಗೆ, जो बच्चे अंडे नहीं खाते हैं घर में, उनके लिए अल्टरनेटिव फूड जो है ना मौज है, वो मौज देते हैं वहां पर। और आते ही अठारह ग्राम जो है ना उनको गर्म दूध देते हैं बच्चों को, यानी कि दूध पीकर जो है ना उन्होंने क्लासरूम में एक्टिवली जो है ना वहां पर पार्टिसिपेट करना बच्चा बोलकर। और उसके बाद रागी माल्ट देते हैं, पांच ग्राम रागी माल्ट है, रोज जो है ना बच्चों को दूध में मिलाकर रागी माल्ट जो है ना पीते देते उनको, ताकि उनको जो है ना वहां पर ಪೌಷ್ಟಿಕಾಂಶ ಏನಂತಂದ್ರೆ ಅವ್ರ ಬಲ್ಲಿ ಬರಲಿ ಅಂತ ಹೇಳ್ಕೊಂಡು. ಇದು ಏನದ, ಇದು ನಮ್ಮ ಪಾಲಕರಿಗೆ ಗೊತ್ತಾಗಬೇಕು. ये पूरे प्रोग्राम्स जो है ना हमारे पेरेंट्स को मालूम करने के लिए। और क्या है, हमारे गवर्नमेंट स्कूल्स में, गवर्नमेंट इंस्टीट्यूशंस में, प्राइमरी हो, हाई स्कूल हो, जूनियर कॉलेज हो, वहां पर क्या है, एनरोलमेंट बढ़ाना है, एनरोलमेंट बढ़ाना है। आप लोगों को मालूम नहीं है यहाँ क्या है कि क्या नहीं कि बोलकर जो है ना कोई तो अगर बोल देते यहाँ पर एडमिशन नहीं करते आप लोग। आज इसलिए जो है ना आपको बुलाए हैं, हमारे स्कूल में क्या है, क्या चल रहा है, गवर्नमेंट के क्या प्रोग्राम्स हैं, बच्चों के लिए क्या फैसिलिटीज है, ये तमाम जो है ना आपको मालूम होने के बाद आपको कन्विंस होता है कि ये गवर्नमेंट स्कूल में ऐसे ऐसे फैसिलिटीज है।
ये प्रोग्राम गवर्नमेंट ऑफ कर्नाटका की तरफ से जो चालू किया गया है, ये सिर्फ गवर्नमेंट का ही जिम्मेदारी नहीं है, टीचर्स की जिम्मेदारी है, तमाम स्टूडेंट्स की जिम्मेदारी है, तमाम शहरियान बीदर की जिम्मेदारी है। आपको एक बात बताता चलूँ मैं, देखिए, एजुकेशन उस वक्त में भी ज़रूरी था, एजुकेशन इस वक्त में भी ज़रूरी है। आप अपने बच्चों को गवर्नमेंट स्कूल में जब पढ़ाते हैं, गवर्नमेंट का करोड़ों रुपया, अरबों रुपया जो है ना एजुकेशन और तालीम के ऊपर खर्च हो रहा है। ये आपके लिए, आपके बच्चों के लिए, आपके शहर के लिए, आपके स्टेट के लिए, अच्छा समाज बनाने के लिए, अच्छे डॉक्टर बनाने के लिए, अच्छे इंजीनियर्स बनाने के लिए, अच्छे टीचर्स बनाने के लिए खर्च हो रहा है। आप तमाम शहरी प्राइवेट स्कूल की तरफ जाते हैं तो आपकी मेहनत की कमाई के हज़ारों रुपए वो फीस के लिए, वो डोनेशन के लिए खर्च होते हैं। गवर्नमेंट आपके बच्चों के लिए अच्छे बिल्डिंग्स बना रही है, अच्छे टीचर्स दे रही है, अच्छा माहौल दे रही है। आपके बच्चों के लिए जो है ना गवर्नमेंट से जो भी स्कीम आते हैं वो आपके बच्चों तक पहुंच रहे हैं। एजुकेशन इसलिए ज़रूरी है। अब मैं समझता हूँ जितने भी यहाँ पे टीचर्स हैं, आप लोग कोई प्राइवेट स्कूल से पढ़कर यहाँ तक ऑफिसर बनकर आए, जितने भी यहाँ पे टीचर्स अब तक के टीचर्स हैं पूरे गवर्नमेंट स्कूल से पढ़कर यहाँ पर आए हैं। चाहे ये टीचर्स हो, चाहे हमारे साबिका राष्ट्रपति अबुल कलाम जो भारत के साइंटिस्ट, जो मिसाइल मैन हैं, वो भी गवर्नमेंट स्कूल से पढ़कर इतने बड़े साइंटिस्ट बने हैं। और हमारे जितने भी आज हुकूमत में लोग हैं, जितने भी बड़े इदारों में हैं, तमाम के तमाम गवर्नमेंट स्कूल से पढ़कर जो है एक अच्छे मुकाम तक पहुँचे हैं। आप पेरेंट्स से और ख़ासकर टीचर्स की जिम्मेदारी भी बनती है और पेरेंट्स की जिम्मेदारी भी बनती है। समाज और सोसाइटी को बनाने की अहम जिम्मेदारी टीचर्स और पेरेंट्स की है। टीचर्स अब मेरा स्कूल मेरी जिम्मेदारी बोलकर टीचर्स तो अच्छा पढ़ाएंगे, लेकिन पेरेंट्स भी जो है ना अपने बच्चों की तरफ अच्छी तवज्जो देने की ज़रूरत है। इस सोशल मीडिया के दौर में, इस भागदौड़ के दौर में, इस फास्ट फाइव जी के दौर में स्टूडेंट जो है ना सेवन तक, टेंथ तक या पीयूसी तक पढ़कर अपनी तालीम रद्द कर रहे हैं। माँ बाप की जिम्मेदारी है कि आप अपने बच्चों को अच्छा एजुकेशन दें। एजुकेशन अब कुछ लोगों के जहन में ये आता है कि जो है ना प्राइवेट स्कूल में बिल्डिंग्स अच्छे हैं। देखिए, गवर्नमेंट भी अच्छे अच्छे बिल्डिंग्स बना रही है। अभी आपके कैंपस में एक पीयूसी कॉलेज के लिए जो है ना फर्स्ट ईयर सेकंड ईयर के लिए बिल्डिंग जो है ना बहुत पुरानी थी, दो करोड़ का काम स्टार्ट हुई है, इसमें आप ही के बच्चे पढ़ेंगे। अभी पीछे बॉयज़ गर्ल्स बिल्डिंग जो है ना पाँच करोड़ की तामीर हो रही है, इसी में भी आप ही के बच्चे पढ़ेंगे। सामने रौताली स्कूल है, यहाँ पे दस क्लासेस बनाने का, इसी में आप ही के बच्चे पढ़ेंगे। एजुकेशन डॉक्टर, इंजीनियर, ऑफिसर बनने के लिए ज़रूरी नहीं है, एजुकेशन अच्छा शहरी बनने के लिए भी ज़रूरी है। अगर हर पढ़ने वाला अगर गवर्नमेंट ऑफिसर बन जाए तो मैं समझता हूँ भारत पूरा रुक जाएगा।
तो ये उम्मीद ना रखिए कि कि हमारे बच्चों को जो है ना फलां डॉक्टर ही बनाना, इंजीनियर ही बनाना है। आ, हर शोबे में जो है ना, भारत के हर शोबे में हर इंसान की हर जॉब के लिए, हर चीज़ के लिए ज़रूरत है। तो आप लोगों से गुजारिश है, सिर्फ आपके बच्चों को अच्छी तालीम ही ना दें, तालीम के साथ साथ अच्छा शहरी भी बनाएं, अच्छा भारतीय भी बनाएं। अपने बच्चों को उनके जहनों में मुल्क से मोहब्बत का, सोसाइटी के लोगों से मोहब्बत का ये जहन भी बनाएं। आजकल बच्चों को सिर्फ जो है ना तालीम ही दे रहे हैं, स्कूल से निकलते कि घर चले जा रहे हैं, घर से जो है ना मस्जिद जा रहे हैं, मस्जिद से मंदिर जा रहे हैं, उसके बाद जो है ना बच्चे बिल्कुल खामोश रह जा रहे हैं। बच्चों के जहनों में टीचर्स भी डालिए, मुल्क से मोहब्बत कितनी ज़रूरी है, अपने सोसाइटी के लोगों से मोहब्बत कितना ज़रूरी है, लोगों से मिलने जुलने वालों से मोहब्बत कितना ज़रूरी है।
ನಾನು ಡಾಕ್ಟರ್ ಟಿ ಆರ್ ದೊಡ್ಡೆ ಅಂತ, ಬಿ ಒ ಬೀದರ್. ನಾವು ಇಂದು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತಕ್ಕಂಥ ಕಾರ್ಯಕ್ರಮವನ್ನು ತಾಲೂಕಾ ಮಟ್ಟದಲ್ಲಿ ಆಚರಿಸ್ತಾ ಇದ್ದೀವಿ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಪ್ರೋಗ್ರಾಮ್ ಆಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತಕ್ಕಂಥ ಶಿಕ್ಷಣ ಬೇರೆ ಎಲ್ಲೂ ಸಿಕ್ಕೋತಿಲ್ಲ. ನಮ್ಮಲ್ಲಿ ಮಗುವಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ದುಡಿತಕ್ಕಂಥ ಪ್ರತಿಭಾವಂತ ಶಿಕ್ಷಕರಿದ್ದಾರೆ. ಹಲವಾರು ಪ್ರೋತ್ಸಾಹದಾಯಕ ಯೋಜನೆಗಳಿದ್ದಾವೆ. ಇವತ್ತು ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವ್ಯಕ್ತಿಗಳೇ ಅಧಿಕಾರಿಗಳಾಗಿದ್ದಾರೆ, ನೌಕರರಾಗಿದ್ದಾರೆ. ಯಾರು ಖಾಸಗಿಯಲ್ಲಿ ಓದಿದವರು ಯಾರು ಅಧಿಕಾರಿಗಳಾಗಿಲ್ಲ, ನೌಕರರಾಗಿಲ್ಲ. ಇವನ್ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ರಾಜಕಾರಣಿಗಳು ಕೂಡ ಸರ್ಕಾರಿ ಶಾಲೆಗಳಲ್ಲಿ ಓದಿದ್ದಾರೆ. ಹಾಗಾಗಿ ಸರ್ಕಾರಿ ಶಾಲೆಗಳನ್ನು ಬಲವರ್ಧನೆಗೊಳಿಸಬೇಕಾಗಿದೆ. ಅದಕ್ಕೆ ನಮಗೆ ಸಮುದಾಯದ ಸಹಕಾರ ಬೇಕಾಗಿದೆ. ಸಮುದಾಯದ ಸಹಭಾಗಿತ್ವದಲ್ಲಿ ನಾವು ನಮ್ಮ ಶಾಲೆಗಳನ್ನು ರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದೀವಿ. ತಾವೆಲ್ಲರೂ ಕೈ ಜೋಡಿಸ್ಬೇಕಂತ ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ತೀನಿ. ಜೊತೆಗೆ ಸರ್ಕಾರದ ಹಲವಾರು ಪ್ರೋತ್ಸಾಹದಾಯಕ ಯೋಜನೆಗಳಾಗಿರ್ತಕ್ಕಂಥ ಪಠ್ಯಪುಸ್ತಕ, ಉಚಿತ ಬಟ್ಟೆಗಳು, ಶೂ ಸಾಕ್ಸು, ಮಧ್ಯಾಹ್ನೋಪಹಾರ ಯೋಜನೆ, ಹಾಲು, ಮೊಟ್ಟೆ, ಬಾಳೆಹಣ್ಣು, ವೇತ ಶಿಷ್ಯವೇತನ, ಹೀಗೆ ಹತ್ತು ಹಲವಾರು ಯೋಜನೆಗಳನ್ನು ನಾವು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ದೊರೀತವೆ. ಪಾಲಕರಲ್ಲಿ ಮನವಿ ಇದೆ, ನಿಮ್ಮ ಮಕ್ಕಳು ದೊಡ್ಡ ಅಧಿಕಾರಿಗಳಾಗಬೇಕಂದ್ರೆ ನಮ್ಮ ಶಾಲೆಗಳಿಗೆ ಸೇರಿಸ್ರಿ, ಇಲ್ಲ ಹಮಾಲರು ಗುಲಾಮರಾಗಬೇಕಂದ್ರೆ ನೀವು ಖಾಸಗಿ ಶಾಲೆಗೆ ಸೇರಿಸ್ರಿ. ಅದಕ್ಕಾಗಿ ನಿಮ್ಮ ಮಕ್ಕಳು ರಾಜರಾಗಬೇಕು, ಈ ದೇಶ ಆಳ್ಬೇಕಂದ್ರೆ ಸರ್ಕಾರಿ ಶಾಲೆಗೆ ಸೇರಿಸಂತ ಈ ಮೂಲಕ ನಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ನಮಸ್ಕಾರ, ನಾನು ಜಾಕೀರ್ ಹುಸೇನ್, ಸಹಾಯಕ ನಿರ್ದೇಶಕರು, ಪಿ ಎಂ ಪೋಷಣ್, ತಾಲೂಕು ಪಂಚಾಯತ್ ಬೀದರ್. ಇವತ್ತು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ, ಇದು ಸರ್ಕಾರದ ಕಾರ್ಯಕ್ರಮ. ಭಾಳ ಯಶಸ್ವಿಯಾಗಿ ನಾವು ಇಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ರಾವ್ ತಾಲೀಮ್ ಬೀದರ್ದಲ್ಲಿ ಮಾಡಿದ್ದೇವೆ. ಈ ಕರ್ನಾಟಕ ಪಬ್ಲಿಕ್ ಶಾಲೆ ಬೀದರ್ ಇದು ನೂರು ವರ್ಷದ ಇತಿಹಾಸ ಉಳ್ಳ ಉಳ್ಳ ಉಳ್ಳಂಥ ಶಾಲೆ ಇದೆ. ಇಲ್ಲಿ ಪ್ರಾಥಮಿಕ ಇಂದ ಹಿಡ್ಕೊಂಡು ಪ್ರೌಢ ಮತ್ತು ವಿಭಾಗ, ಪದವಿ ಪೂರ್ವ ಕಾಲೇಜು ವಿಭಾಗ ಇದೆ. ಪದವಿ ಪೂರ್ವ ಕಾಲೇಜು ವಿಭಾಗದಲ್ಲಿ ಆರ್ಟ್ಸು, ಸೈನ್ಸು, ಕಾಮರ್ಸ್ ಏನಂತಂದ್ರೆ ಇದೆ. ಅದಲ್ಲದೆ ಪ್ರಾಥಮಿಕ ವಿಭಾಗದಲ್ಲಿ ಇವತ್ತು ಎಲ್ ಕೆ ಜಿಯಿಂದ ಹಿಡ್ಕೊಂಡು ಯು ಕೆ ಜಿ ಮತ್ತು ಏಳನೇ ತರಗತಿಯವರೆಗೆ ಇಂಗ್ಲೀಷ್ ಮಾಧ್ಯಮ ಕೂಡ ಇದೆ, ಉರ್ದು ಮಾಧ್ಯಮ ಇದೆ. ಇದೇ ಕ್ಯಾಂಪಸ್ನಲ್ಲಿ ಕನ್ನಡ ಮಾಧ್ಯಮ ಇದೆ. ಪ್ರೌಢಶಾಲಾ ವಿಭಾಗದಲ್ಲಿ ಕನ್ನಡ ಮೀಡಿಯಮ್, ಉರ್ದು ಮೀಡಿಯಮ್ ಮತ್ತು ಮ ಇದು ನಮ್ಮ ಮರಾಠಿ ಮೀಡಿಯಮ್ ಮೂರು ಮಾಧ್ಯಮದ ಶಾಲೆಯಾಗಿರೋದ್ರಿಂದ ಹೀಗಾಗಿ ಪಾಲಕರು ಕೂಡ ಬಹಳ ಉತ್ಸಾಹದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ಹೇಳಿರ್ತಕ್ಕಂಥ ಎಲ್ಲ ಸೌಲಭ್ಯಗಳ ಬಗ್ಗೆ ಅವರು ಮನವರಿಕೆ ಮಾಡಿಕೊಂಡಿದ್ದಾರೆ. ಇವತ್ತು ನಮ್ಮ ಬಿ ಒ ಸಾಹೇಬರು ಹೇಳಿದ ಹಾಗೆ ಸಾಕಷ್ಟು ಸರ್ಕಾರಿ ಶಾಲೆಗೆ ಸೇರುವಂಥ ಮಕ್ಕಳಿಗೆ ಸರ್ಕಾರದಿಂದ ಹತ್ತು ಹಲವಾರು ಕಾರ್ಯಕ್ರಮಗಳಿವೆ ಮತ್ತು ಇಲ್ಲಿ ಬರುವಂಥ ಶಿಕ್ಷಕರು ಟಿ ಇ ಟಿ ಮತ್ತು ಸಿ ಇ ಟಿ ಪಾಸ್ ಮಾಡಿಕೊಂಡು ಬಹಳ ಒಂದು ಒಳ್ಳೆಯ ಶಿಕ್ಷಕರು ಏನಂತಾರೆ ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇರೋದರಿಂದ ಪಾಲಕರಿಗೂ ಕೂಡ ನಾವು ಮನವರಿಕೆ ಮಾಡಿದ್ದೇವೆ. ಹೀಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ತುಂಬ ಧನ್ಯವಾದಗಳು.
ಈಗಾಗಲೇ ಮೊಹಮ್ಮದ್ ಪಟೇಲ್ ಸರ್ ಹೇಳಿದಾಗೆ ಶಾಲೆಗಳಲ್ಲಿ ದಾಖಲಾತಿ ಮತ್ತು ಹಾಜರಾತಿ ಮತ್ತು ನಿರಂತರ ಕಲಿಕೆ ಇವು ಮೂರು ನಮ್ಗೆ ಗೊತ್ತಿದೆ. ಯಾವ ಥರ ನಮ್ಮ ಸರ್ಕಾರಿ ಶಾಲೆಗಳು ಅಧೋಗತಿಗೆ ಹೋಗ್ತಾ ಇವೆ, ಅವಸ್ಥೆ ಏನಿದೆ, ಪರಿಸ್ಥಿತಿ ಏನಿದೆ ನಿಮಗೆಲ್ಲ ಗೊತ್ತಿದೆ. ಒಂದು ವೇಳೆ ಇನ್ನೂ ಒಂದು ಹತ್ತು ವರ್ಷ ಆದರೆ ನಮ್ಮ ಶಾಲೆಗಳಲ್ಲಿ ದಾಖಲಾತಿ ಎಲ್ಲ, ಹಾಜರಾತಿ ಅಂತೂ ಆಗಂಗೇ ಇಲ್ಲ ಅಂತ ಹೇಳಿ ನಮ್ಮ ಶೈಕ್ಷಣಿಕ ದಾಯಿತ್ವದ ಬಗ್ಗೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಹೇಳ್ತಾ ಇದೆ. ಒಂಬತ್ತು ಪೇಜ್ ಸರ್ಕ್ಯುಲರ್ ನಮ್ಮ ಎಲ್ಲ ಬಿ ಆರ್ ಪಿ ಕೊಟ್ಟಿನಿ. ನಮ್ಮ ಉಮಾಕಾಂತ್ ಸರಿಗೂ ಹೇಳಿದ್ದೇವೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಬಗ್ಗೆ ಮಾತಾಡ್ರಿ ಅಂತ ಹೇಳಿ. ಇವಾಗ ತಮಗೆಲ್ಲರಿಗೂ ಗೊತ್ತಿದೆ, ಇದು ಹದಿನೈದು ದಿವಸದಿಂದ ಈ ಕಾರ್ಯಕ್ರಮ ನಿರ್ವಹಿಸಬೇಕು ಅಂತ ಹೇಳಿದಿತ್ತು. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಬಗ್ಗೆ ಮಾನ್ಯ ಶಿಕ್ಷಣ ಸಚಿವರು ಬಹಳಷ್ಟು ಒಂದು ಆಶಯದೊಂದಿಗೆ ನಮ್ಮ ಸರ್ಕಾರಿ ಶಾಲೆಗಳು ಉಳಿಬೇಕು, ಇನ್ನು ಹತ್ತೊಂಬತ್ತು ಸಾವಿರ ಶಿಕ್ಷಕರ ಒಂದು ರಿಕ್ರೂಟ್ಮೆಂಟ್ ಸಲುವಾಗಿ ನಾವು ರೆಸ್ ಇದು ನೋಟಿಫಿಕೇಶನ್ ಕೊಡ್ತಾ ಇದ್ದೀವಿ ಅಂತ ಹೇಳಿ ಮೊನ್ನೆನೇ ಎರಡು ಮೂರು ಗೂಗಲ್ ಮೀಟಲ್ಲಿ ಹೇಳ್ತಾ ಇದ್ರು. ಆದ್ದರಿಂದ ದಯಮಾಡಿ ಪಾಲಕರು ಸಹ ಸರ್ಕಾರಿ ಶಾಲೆಗಳಲ್ಲಿ ಬಹಳಷ್ಟು ಸೌಲಭ್ಯಗಳು ಇವೆ ಅಂತಕ್ಕಂಥ ಒಂದು ವ್ಯಾಪಕವಾದಂಥ ಪ್ರಚಾರ ನಮ್ಮ ಸಿ ಆರ್ ಪಿರಾಗಲಿ ಮುಖ್ಯ ಗುರುಗಳಾಗಲಿ ಮಾಡಬೇಕಾಗಿದೆ. ಅದರಂತೆ ದಯಮಾಡಿ ನಮ್ಮ ಸರ್ಕಾರಿ ಶಾಲೆಗಳು ಉಳಿವಿಗಾಗಿ, ಯಾಕಂದ್ರೆ ನಾವು ನಾವು ಸರ್ಕಾರಿ ಶಾಲೆ ಮಕ್ಕಳಿಂದನೇ ನಾವೆಲ್ಲರೂ ಇಲ್ಲಿ ಸ್ಟೇಜ್ನಲ್ಲಿದ್ದೀವಿ. ಆ ಒಂದು ಮಹತ್ತರವಾದಂಥ ನಿರ್ಣಯವನ್ನು ತಾವು ಮನದಲ್ಲಿ ಇಟ್ಕೊಂಡು ಸರ್ಕಾರಿ ಶಾಲೆಗಳ ಬಗ್ಗೆ ಒಂದು ಅಭಿಮಾನದಿಂದ ಪಾಲಕರಿಗೆ ಮನವೊಲಿಸಿ ಮಕ್ಕಳ ದಾಖಲಾತಿ ಹೆಚ್ಚಿಸುವುದು, not only ದಾಖಲಾತಿ ಹೆಚ್ಚಿಸುವುದು, ನಿರಂತರವಾಗಿ ಹಾಜರಾತಿ ಹೆಚ್ಚು ಇರಬೇಕಾಗಿದೆ. ನೈಂಟಿ ಪರ್ಸೆಂಟ್ ಹಾಜರಾತಿ ಬೇಕು. ಆಮೇಲೆ ಎಲ್ ಇ ಪಿ ಅಂತ ಹೇಳಿ ನಾವು ಎಸ್ ಎಸ್ ಸಿನಲ್ಲಿ ಭಾಳಷ್ಟು ಹದಿನೈದು ದಿವಸ ಪ್ಲ್ಯಾನಿಂಗ್ ಹೋದಾಗ ಹೇಳ್ತಾ ಇದ್ರು ಲರ್ನಿಂಗ್ ಎನ್ಹಾನ್ಸ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳಿ. ಆ ಲರ್ನಿಂಗ್ ಎನ್ಹಾನ್ಸ್ಮೆಂಟ್ ಪ್ರೋಗ್ರಾಮ್ ಅನ್ನೋದು ನಮ್ಮ ಶಿಕ್ಷಕರಲ್ಲಿ ಭಾಳಷ್ಟು ಕೊರತೆ ಕಂಡು ಬರ್ತಾ ಇದೆ. ಈಗಾದರೂ ಇನ್ನೂ ಒಂದು ಹದಿನೈದು ದಿವಸ ಟೈಮ್ ಇದೆ. ನಾವು ಒಳ್ಳೆ ರೀತಿಯಿಂದ ನಾವು ಈ year plan S D P S A P ಮಾಡಿಕೊಂಡು ವ್ಯಾಪಕವಾಗಿ ಮಕ್ಕಳಲ್ಲಿ, ಪಾಲಕರಲ್ಲಿ, ಪೋಷಕರಲ್ಲಿ ಒಂದಿಷ್ಟು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ, ನಮ್ಮ ಶಾಲೆಗಳಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ನಾವು ವ್ಯಾಪಕವಾಗಿ ಪ್ರಚಾರ ಮಾಡಿದರೆ ಮಾತ್ರ ನಮ್ಮ ಶಾಲೆಗಳಲ್ಲಿ ಒಂದಿಷ್ಟು ಟೆನ್ ಪರ್ಸೆಂಟ್ ಆದರೂ ಹಾಜರಾತಿ ದಾಖಲಾತಿ ಹೆಚ್ಚಿಗೆ ಆಗ್ತದೆ. ಅದಕ್ಕೆ ಈ ಥರ ಒಂದು ಎಲ್ಲರೂ ಕೈ ಜೋಡಿಸಿ ಶಾಲೆಯ ಜವಾಬ್ದಾರಿಯನ್ನು ಅರಿತು.
ಕರೆದಿದ್ದು ಉದ್ದೇಶ ಏನಿದೆ ಅಂತ ಈಗಾಗಲೇ ಮುನ್ನಾಭಾಯಿ ಸರ್ ಹೇಳಿದ್ದಾರೆ. ನಿಮಗೆ ಒಳ್ಳೆ ರೀತಿಯಾಗಿ ತುಂಬ ಕಳಕಳಿಯಿಂದ ಹೇಳಿದ್ದಾರೆ ಅವರು. ತಮಗೆ ಕರ್ಸ್ ಇಲ್ಲಿ ಕರೆಸಿದ್ದು ಉದ್ದೇಶ ಏನಿದೆ, ಇವತ್ತಿನ ಈ ಒಂದು ಪ್ರೋಗ್ರಾಮ್ ಇಲ್ಲೇ ಮಾಡ್ತಾ ಇರೋದು ಏನು ಉದ್ದೇಶ ಇದೆ, ಈ ಒಂದು ಕಾರ್ಯಕ್ರಮದ ಹೆಸರು ತಾವು ಎಲ್ಲ ಈ ಒಂದು ಇದರಲ್ಲಿ ತಾವು ನೋಡ್ತಾ ಇದ್ದೀರಿ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂದರೆ ನಮ್ಮ ಜವಾಬ್ದಾರಿ ಅಂದರೆ ಯಾರ್ಯಾರ್ದು ಜವಾಬ್ದಾರಿ ಇದರಲ್ಲಿ ಸೇರ್ಪಡೆ ಇದೆ, ಅದು ನಾವು ಸ್ವಲ್ಪ ಗಮನ ಕೊಡಬೇಕಾಗಿದೆ. ನಮ್ಮ ಜವಾಬ್ದಾರಿ ಅಂದರೆ ಪ್ಯಾರೆಂಟ್ಸ್, ಪೋಷಕರು, ಪಾಲಕರು, ತಂದೆ ತಾಯಿ ಯಾರಾದರೂ ಇರಲಿ, ಅವ್ರ ಜವಾಬ್ದಾರಿನೂ ಇದೆ, ಮತ್ತು ಎಲ್ಲ ಶಿಕ್ಷಕರ ಜವಾಬ್ದಾರಿ ಇದೆ, ಮತ್ತು ಎಲ್ಲ ಮೇಲಧಿಕಾರಿಗಳ ಜವಾಬ್ದಾರಿನೂ ಇದೆ. ಇದರಲ್ಲಿ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಸುತ್ತಲೇ ಯಾರು ಹೊರಡಿಸಿದ್ದಾರೆ ಅಂದರೆ ಎಲ್ಲ ನಮ್ಮ ಕಮಿಷನರ್ ಆಯುಕ್ತರು ಸುತ್ತಲೇ ಕೊಡ್ತಾರೆ ನಮಗೆ ಈ ಥರ ಮಾಡಿ ಅಂತ. ಅವ್ರಿಗಿಂತ ಮೇಲ್ಪಟ್ಟ ಇರುವ ಅಧಿಕಾರಿ ಯಾರಂದ್ರೆ ಪ್ರಿನ್ಸಿಪಾಲ್ ಸೆಕ್ರೆಟರಿ, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ. ಅವ್ರ ಸೂಚನೆರಂತೆ ನಮ್ಮ ಬೆಂಗಳೂರು ಕಮಿಷನರ್ ಈ ಥರ ಒಂದು ಆದೇಶ ಹಾಕೊಂಡು ಎಲ್ಲ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ D D P I, DIET principal ಮತ್ತು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ಟ್ರೈನಿಂಗ್ನು ಕೊಟ್ಟಿದ್ದಾರೆ, ಝೂಮ್ ಮೀಟಿಂಗ್ನು ಕೊಟ್ಟಿದ್ದಾರೆ. ಈ ಈ ಒಂದು ಅರಿವು ಪ್ರೋಗ್ರಾಮ್, ಇದು ಒಂದು ಅವೇರ್ನೆಸ್ ಪ್ರೋಗ್ರಾಮ್. ಎಲ್ಲ ಪಾಲಕರ ಪೋಷಕರ ತನ ಈ ಒಂದು ವಿಷಯ ಮುಟ್ಟಿಸ್ಬೇಕಂತ ಇದೆ. ಜವಾಬ್ದಾರಿ ಎಲ್ಲ ಶಿಕ್ಷಣ ಇಲಾಖೆಯ ಎಲ್ಲ ವಿವಿಧ ಮಟ್ಟದ ಅಧಿಕಾರಿಗಳಿಗೆ ಈ ಎಲ್ಲ ಜವಾಬ್ದಾರಿ ವಹಿಸುವುದೇ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಬೀದರ್ ತಾಲೂಕಿನ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಡಾಕ್ಟರ್ ಟಿ ಆರ್ ದೊಡ್ಡೆ ಸಾಹೇಬರು ಇವತ್ತು ಇಂದು ದಿನ ಈ ಒಂದು ಪ್ರೋಗ್ರಾಮ್ ತಮ್ಮೆಲ್ಲರಿಗೆ ಇಟ್ಟಿದ್ದಾರೆ. ತುಂಬಾ ಶ್ರಮ ಪಟ್ಟು ಎಲ್ಲರಿಗೆ ಕರೆದಿದ್ದು, ಪ್ಯಾರೆಂಟ್ಸಿಗೆ ಕರಿಬೇಕಂದ್ರೆ ಅಷ್ಟು ಸರಳ ಇಲ್ಲ. ತಾವೆಲ್ಲರೂ ಬೇರೆ ಬೇರೆ ಕೆಲಸ ಎಲ್ಲ ಬಿಟ್ಟು ತಾವು ಬಂದಿದ್ರಿ, ತಮಗೆ ತುಂಬಾ ಧನ್ಯವಾದ ಶಿಕ್ಷಣ ಇಲಾಖೆ ವತಿಯಿಂದ. ಯಾಕಂದ್ರೆ ತಾವು ಬಂದಿರಿ. ಆ ಯಾವಾಗಲೂ ನಾವು ಏನ್ ಮಾಡ್ತೀವಿ ಅಂದ್ರೆ ಶಿಕ್ಷಕರ ತರಬೇತಿ, ಶಿಕ್ಷಕರಿಗೆ ಏನಾದರೂ ನಾವು ಸೂಚನೆ ಕೊಡ್ಬೇಕಂತಾರೆ ಕರಿತೀವಿ, ಸಿ ಆರ್ ಪಿ ಇರ್ತಾರೆ, ಅವರೆಲ್ಲರೂ ಇರ್ತಾರೆ. ಆದ್ರೆ ಪ್ಯಾರೆಂಟ್ಸ್ ಬರ್ಬೇಕಂದ್ರೆ ತುಂಬಾ ಖುಷಿ, ಒಂದು ಹೆಮ್ಮೆ ಹೆಮ್ಮೆಯಾದ ವಿಷಯ ಇದೆ. ಇವತ್ತು ತಾವು ಬಂದಿರಿ, ಎಲ್ಲ ಜವಾಬ್ದಾರಿ ಶಿಕ್ಷಣ ಇಲಾಖೆ ವತಿಯಿಂದ ಆಗ್ತಾ ಇದೆ. ಪ್ರಿನ್ಸಿಪಾಲ್ ಸೆಕ್ರೆಟರಿ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಇರಲಿ, ಆಯುಕ್ತರು ಇರಲಿ, ಆ ಮಧ್ಯ ಎಲ್ಲ ಇರ್ತಕ್ಕಂಥ ಎಲ್ಲ ಡೈರೆಕ್ಟರ್ಸ್ ಇರಲಿ, ಮತ್ತೆ D D P I, DIET principal ಇರಲಿ, ಎಲ್ಲ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಇರಲಿ, ಸಮನ್ವಯ ಶಿಕ್ಷಣ ಅಧಿಕಾರಿಗಳು ಇರಲಿ, ಎಲ್ಲ ಕ್ಲಸ್ಟರ್ ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ಇರಲಿ, ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರದ್ದು ಜವಾಬ್ದಾರಿ, ನಮ್ಮೆಲ್ಲರಿಗೂ ಜವಾಬ್ದಾರಿ ಕೊಟ್ಟಿದ್ದಾರೆ. ಯಾಕೆ ಏನ್ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷಣ ಬೇಕಾಗಿದೆ. ನಮ್ಮ ಎಲ್ಲ ಮಕ್ಕಳು ನಮ್ಮ ಏರಿಯಾದಲ್ಲಿ ಇರ್ತಕ್ಕಂಥ, ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಮಕ್ಕಳಿಗೆ ಶಿಕ್ಷಣ ಸಿಗಬೇಕಾಗಿದೆ. ಇದು ನಮ್ಮ ಜವಾಬ್ದಾರಿ. ಅವ್ರು ಯಾರು ಉಳಿಬಾರ್ದು, ಶಾಲೆ ಶಾಲೆ ಬಿಟ್ಟು ಹೊರಗಡೆ ಉಳಿಬಾರ್ದು ಅಂತ ಇದೆ. ಎಲ್ಲ ಮಕ್ಕಳು ಆರನೇ ತರಗತಿ, ಆರನೇ ವರ್ಷ ವಯಸ್ಸು ಇರುವ ಮಕ್ಕಳು ಕಡ್ಡಾಯವಾಗಿ ಅವರು ಶಾಲೆಯಲ್ಲಿ ಉಳಿಬೇಕು. ಅದಕ್ಕಿಂತ ಕಡಿಮೆ ಅಂದ್ರೆ ನಮ್ಮಲ್ಲಿ ಈಗಾಗಲೇ ನಮ್ಮ ಜಾಕೀರ್ ಸರ್ ಹೇಳಿದ ಹಾಗೆ L K G U K ಜಿಯನ್ನು ತರಗತಿಗಳು ಪ್ರಾರಂಭ ಆಗಿದೆ. ಅಂದ್ರೆ ಮೂರನೇ ವರ್ಷ ವಯಸ್ಸಾಗಿದ್ದು ಕೂಡಲೇ ತಾವು ಬಂದು ಇಲ್ಲಿ ಅಂಗನವಾಡಿ ಮತ್ತು L K G U K ಜಿನಲ್ಲಿ ತಾವು ದಾಖಲೆ ಮಾಡಬಹುದಾಗಿದೆ. ಅಂದ್ರೆ ಮೂರನೇ ಮೂರು ವರ್ಷ ಇತ್ತು ಆಗಿದ್ದು ಕೂಡಲೇ ತಾವು ಅಡ್ಮಿಷನ್ ಮಾಡಬಹುದು. ಈ ತರ ಇದೆ. ಇವೆಲ್ಲ ಶಿಕ್ಷಣ ಇಲಾಖೆಗೆ ಜವಾಬ್ದಾರಿ ಕೊಟ್ಟಿದ್ದು ಇದೆ. ಯಾಕಂದ್ರೆ ರಜಾವಧಿಯಲ್ಲಿದೆ, ಕೆಲವು ದಿನ ಆಗಿದ್ದು ಕೂಡ ಎಲ್ಲ ಪ್ರವೇಶ ಪ್ರಾರಂಭ ಆಗುತ್ತೆ. ಈಗಲೂ ತಾವು ಅಡ್ಮಿಷನ್ ಮಾಡಬಹುದು. ಈಗಲೂ ಎಲ್ಲ ಶಾಲೆಗಳಲ್ಲಿ ಎಲ್ಲ ಮುಖ್ಯಗಳು ಇರ್ತಾರೆ. ಇಲ್ಲ ಅಂದ್ರೆ ಸಕಾಲಕ್ಕೆ ತಾವು ಇಪ್ಪತ್ತೊಂಬತ್ತು ಮೇಗೆ ಬಂದು ಅಡ್ಮಿಷನ್ ಮಾಡಬಹುದು. ಈಗ ಅಂದ್ರೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ, ಇದು ನಮ್ಮ ಶಾಲೆ. ಬೇರೆಯವರಿಗೆ ಏನು ಗೊತ್ತಾಗ್ತಾ ಇಲ್ಲ ಇದು ಶಾಲೆ ಯಾರ್ದು ಅಂತ. ಶಾಲೆ ಯಾರ್ದು ಇರ್ತದೆ? ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಶಾಲೆ ಇರ್ತದೆ. ಏನಾಗಿದೆ ಅಂದ್ರೆ ಅದು ಶಾಲೆ ಯಾರ್ದು ಅಂತ ಆಗಿದೆ. ಎಲ್ಲ ಆ ಊರ್ ಜನ, ಬೇರೆ ಜನ, ಅಂತ ಇಂಥ ಕೆಲಸ ಮಾಡುವ ಜನ ಅಲ್ಲಿ ಶಾಲೆಗೆ ರಾತ್ರಿ ಬಂದು ಸೇರ್ತಾ ಇದ್ದಾರೆ, ಬೇರೆ ಬೇರೆ ಕೆಲಸಗಳು ಮಾಡ್ತಾ ಇದ್ದಾರೆ. ಆವಾಗ ಸರ್ಕಾರಕ್ಕೆ ಗೊತ್ತಾಗಿದ್ದು ಕೂಡ ಸರ್ಕಾರ ಏನ್ ಏನ್ ಮಾಡೋದು, ನಮ್ಮೂರು ಶಾಲೆ ಅಂತ ಇಟ್ಟಿದ್ರು. ನಮ್ಮೂರು ಶಾಲೆ ಅಂದ್ರೆ ಈ ಇಡೀ ಊರಿನಲ್ಲಿ ಇರ್ತಕ್ಕಂಥ ಎಲ್ಲಾ ಜನರ ಅವರೆಲ್ಲ ಕಾಳಜಿ ಕೊಡಬೇಕು, ಅವರು ರಕ್ಷಣೆ ಮಾಡ್ಬೇಕು ಆ ಶಾಲೆ ಶಾಲೆಗೆ. ಆ ಶಾಲೆ ರಕ್ಷಣೆ ಮಾಡುವ ಜವಾಬ್ದಾರಿ ಎಲ್ಲ ಊರಿನ ಜನರಿಗೆ ಕೊಟ್ಟಿದ್ದು ಇದೆ. ನಮ್ಮೂರು ಶಾಲೆ ಹಿಂದೆ ಏನಿರ್ತಿದ್ವು, ಸರ್ಕಾರಿ ಶಾಲೆ, ಸರ್ಕಾರಿ ಪ್ರಾಥಮಿಕ ಶಾಲೆ, ಸರ್ಕಾರಿ ಪ್ರೌಢಶಾಲೆ ಅಂತ ಇರ್ತಿತ್ತು. ಈಗ ನಮ್ಮೂರು ಶಾಲೆ ಅಂತ ಬರ್ತಿದ್ದು ಇದೆ. ಮತ್ತೆ ಆ ನಾವು ಎಲ್ಲ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಥವಾ ಇಲ್ಲ ಅಂತ ಎಲ್ಲ ನೋಡ್ಲಿಕ್ಕೆ ಮೇಲೆ ಅಧಿಕಾರಿಗಳು ಬರ್ತಾರೆ. ಆದ್ರೆ ಊರ್ ಜನರಿಗೆ ಎಲ್ಲ ಇದು ಎಲ್ಲ ಜವಾಬ್ದಾರಿ ವಹಿಸಿದ್ದು. ಅಂದ್ರೆ ಪ್ಯಾರೆಂಟ್ಸ್ ಸಂಘ ಬಂದಿತ್ತು, ಪಾಲಕರ ಸಂಘ ಬಂದು ಆಗ್ತಿತ್ತು ಹಿಂದೆ. ಈಗ ಎಸ್ ಡಿ ಎಂ ಸಿ ಅಂತ ಮಾಡಿದ್ದಾರೆ. ಅದು ಊರಿನ ಊರಿನಲ್ಲಿ ಇರ್ತಕ್ಕಂಥ ಎಲ್ಲ ಜನ ಅವ್ರ ಮಕ್ಕಳಿಗೆ ಎಲ್ಲಿ ಶಾಲೆಗೆ ಶಾಲೆಗೆ ಸೇರ್ತಾರೆ, ಅಲ್ಲಿ ಇರ್ತಕ್ಕಂಥ ಆ ಆ ಪ್ಯಾರೆಂಟ್ಸ್ ನಡುವೆನ ನಾವೊಂದು ಚುನಾಯ ಚುನಾವಣೆ ಮಾಡಿ ಅವರಿಗೆ ಎಲ್ಲ ಅಧ್ಯಕ್ಷರು ಸದಸ್ಯರು ಅಂತ ಅಂತ ಕೊಡ್ತೀವಿ ನಾವು. ಅಂದ್ರೆ ಅವರನ್ನೇ ಎಲ್ಲ ನೋಡ್ಬೇಕು. ಶಾಲಾ ಅಭಿವೃದ್ಧಿ ಕಾರ್ಯ ಅವರೇ ಮಾಡಬೇಕಾಗಿದೆ, ಶಾಲಾ ನಿರ್ವಹಣೆ ಕಾರ್ಯ ಅವರೇ ಮಾನಿಟರ್ ಮಾಡಬೇಕು, ಅವೆಲ್ಲ ಅಭಿವೃದ್ಧಿ ಕಾರ್ಯ ಮಾಡಬೇಕು. S D M C school development committee ಇರ್ತದೆ. ಅದು ಅಭಿವೃದ್ಧಿ ತರಲಿಕ್ಕೆ ಯಾರು ಮುಂದೆ ಬರಬೇಕಾಗಿದೆ? ಊರಿನ ಜನರು ಬರಬೇಕಾಗಿದೆ. ಅವರೇ ಅವರಿಗೆ ಎಲ್ಲ ಜವಾಬ್ದಾರಿ ಕೊಟ್ಟಿರೋದಿಲ್ಲ. ಅಷ್ಟೇ ಕೊಟ್ಟಿಲ್ಲ, ಅವರಿಗೆ ಎಲ್ಲ ಕೆಲಸ ಮಾಡಲಿಕ್ಕೆ.